BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಮ್ಮ ದೇಶದ ರೈತರು, ನಮ್ಮ ರಾಜ್ಯದ ರೈತರು ಶ್ರೀಮಂತರಾಗಬೇಕು. ಅವ್ರ ಜೋಬಲ್ಲ they should run in BMW. ನಾನು CM ಆಗಿದ್ದ ದಿವಸ 11,000 ಕೆರೆಗಳು will reclaim it back. ಎಲ್ಲ 41,000 ಕೆರೆಗಳು ಏನೋ ಕರ್ನಾಟಕದಲ್ಲಿ ನಾವು ಹೂಳೆತ್ತೀವಿ. We will ensure 1500, 2000 ಅಡಿಗೆ ಏನೋ ನೀರು ಹೊರಟೋಗಿದೆ ground water, will bring back to 150ರಿಂದ 200 ಅಡಿ ತಗೊಂಡು ವಾಪಸ್ ತಗೊಂಡ್ಬರ್ತೀವಿ. We will ask BWSSB, ಒಂದು ಚೂರು ಹ್ಯೂಮನ್ ವೇಸ್ಟ್ ಟಾಯ್ಲೆಟ್ ಕೆರೆಗಳಿಗೆ ಹೋಗಂಗಿಲ್ಲ. We will install STPs. Entire ಕಸನ ರೀಸೈಕಲ್ ಮಾಡಿ ಅದನ್ನ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಕ್ಕೆ ಬೆಂಗಳೂರಲ್ಲಿ ವ್ಯವಸ್ಥೆ ಮಾಡ್ತೀವಿ. ನಾವು ಕಸಗಳನ್ನ ತಗೊಂಡೋಗಿ ಬೇರೆ ಹಳ್ಳಿಗಳಲ್ಲಿ ಬಿಸಾಕಲ್ಲ. If I become a CM, ಭಾರತದಲ್ಲಿ, ಮೀನ್ ಕರ್ನಾಟಕದಲ್ಲಿ 58 ನ್ಯಾಷನಲ್ ಟೋಲ್ ಗೇಟ್ಸ್ ಇದೆ. We will remove national toll Gates. We will enforce our own. ನಾವು ನಮ್ಮದೇ ಆದಂತ ಕಾನೂನುಗಳ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ. ಅದನ್ನು ಫಾಲೋ ಮಾಡಕ್ಕಾಗ್ದಿರ ಖಂಡಿತವಾಗಿ ಅವರೆಲ್ಲ we will ensure national toll gates, national highway toll gates 58 ಇದೆ, state highway toll gates. We will remove all the toll gates. ಜನರು ಯಾವುದೇ ಕಾರಣಕ್ಕೂ ಹಣ ಕೊಟ್ಟು ಟೋಲ್ ಗೇಟ್ಗಳನ್ನ ಕಟ್ಟಿ ಹೋಗ್ಬಾರ್ದು. ಯಾಕಂದ್ರೆ ಆಲ್ರೆಡಿ ನೀವು ಟ್ಯಾಕ್ಸ್ ಕಟ್ಟಿರೋದ್ರಿಂದ ನಿಮ್ಗೆ ಹತ್ರ ಯಾಕೆ ಎರಡು ಸತಿ ಲೂಟಿ ಮಾಡಿಸೋದು? ಸರ್ಕಾರದ ಯಾವುದೇ ಸೇವೆಗಳು ಬೇಕು ಅಂದ್ರೆ ನೀವೇನು ಬರೋದು ಬೇಕಾಗಿಲ್ಲ. I will make a call center. 2028, I have a dream. ನಿಮ್ಮ ಯಾರ ಮುಖದಲ್ಲೂ, 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಗುನೇ ಇಲ್ಲ. ಎಲ್ಲ ನಗುನೂ ಯತ್ನಾಳ್ ಅಂತವ್ರು, ರಾಜಕಾರಣಿಗಳಂತವ್ರು, 224 MLA, ಎಂಪಿಗಳು, ರಾಜಕಾರಣಿಗಳು, ಅವ್ರ ಬಕೆಟ್ಗಳು, ಅವ್ರ ಸುತ್ತಮುತ್ತ ಅವ್ರ ಬೇಲಿ ಹಾಕುವಂತವ್ರ ಮುಖದಲ್ಲೇ ಇದೆ. I want to ಆಮೇಲೆ ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳ ಮುಖದಲ್ಲಿದೆ, ಅವ್ರ ಕುಟುಂಬದವ್ರ ಮುಖದಲ್ಲಿದೆ. ಆ ನಗುವನ್ನ 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಾನು ತರಬೇಕು ಅಂತ ಇದ್ದೀನಿ. ಇವತ್ತಿನ ಪರಿಸ್ಥಿತಿ, ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ, ಎಂತದೂ ಅಲ್ಲ. ಬಟ್ ಆದ್ರೂ ಇಷ್ಟು ದೊಡ್ಡ ಬೆಟ್ಟದ ಆಸೆಯನ್ನ ತಲೆಯಲ್ಲಿಟ್ಕೊಂಡು ಅದನ್ನ ವರ್ಕ್ ಮಾಡ್ತಾ ಇದ್ದೀನಿ. I will ensure zero tolerance for corruption. I will ensure zero tolerance for drugs. I will ensure 100% quality education government ಶಾಲೆಗಳಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಮಕ್ಕಳಿಗೆ ಸಿಗೋ ತರ ಮಾಡ್ತೀನಿ. We will build colleges, universities. We will build ಪ್ರತಿ ಜಿಲ್ಲೆನಲ್ಲೂ ದೊಡ್ಡ ದೊಡ್ಡ ಆಸ್ಪತ್ರೆಗಳು. ಅದು ನಿಮಗೆ ಬೇಕಾದಂತದ್ದು. ಆಯುರ್ವೇದ, ಹೋಮಿಯೋಪತಿ ಜೊತೆನಲ್ಲಿ ಇಂಗ್ಲಿಷ್ ಮೆಡಿಸಿನ್ಸ್, ಮೂರ್ ಮೂರು ಟೈಪ್ ಹಾಸ್ಪಿಟಲ್ ಓಪನ್ ಮಾಡಬೇಕು ಅಂತ ಇದೀವಿ. This plan what I have. 5 years ಅಲ್ಲಿ ಇದನ್ನ ಮಾಡಬೇಕು ಅಂತ ಇದೀವಿ. 41,000 ಕೆರೆಗಳನ್ನ ಹೂಳೆತ್ತಬೇಕು ಅಂತ ಇದ್ದೀವಿ. 40 ಲಕ್ಷ ಪಂಪ್ ಸೆಟ್ಗಳಿದೆಯಂತೆ. ಅವ್ರುಗಳಿಗೆ 10 HP solar panels ಮತ್ತೆ ವಿಂಡ್ ಮಿಲ್ಗಳನ್ನ 90% ಸಬ್ಸಿಡಿ, 90% ಸರ್ಕಾರ ಕೊಡುತ್ತೆ, 10% ರೈತರಿಗೆ. We will remove ಏನೋ we will ensure Sikkim ರೀತಿನಲ್ಲಿ. Sikkim is only state with organic manufacturing of products. ಅಲ್ಲಿ ಆಸ್ಪತ್ರೆಗಳೆಲ್ಲ, ಕಾಯಿಲೆಗಳೆಲ್ಲ, ಜನ ತುಂಬಾ ಚೆನ್ನಾಗಿದ್ದಾರೆ. ಸಿಕ್ಕಿಂ ಮಾಡೆಲ್ ಅನ್ನ ಕರ್ನಾಟಕದ ಫಾರ್ಮರ್ಸ್ಗೆ ಬೆಳೆ ಬೆಳೆಯಲಿಕ್ಕೆ we will ensure GKVK ಅಂತ ಇನ್ಸ್ಟಿಟ್ಯೂಟ್ಗಳು ಫಾರ್ಮರ್ಸ್ಗೆ ಪ್ರಿಕಾಷನರಿ ಮೆಥಡ್ಸ್ ಅಲ್ಲಿ ಸೈಂಟಿಫಿಕಲ್ ಆಗಿ ಅವರಿಗೆ ಲಾಸ್ ಆಗ್ದಿರಾ. ಟೊಮೊಟೊಗಳು ತಗೊಂಬಂದು ಕೋಲಾರದಿಂದ ಸುರಿತಾರೆ. We will open up ಕೋಲಾರದಲ್ಲಿ we will invest to generate organic tomato, I think chutney ಫ್ಯಾಕ್ಟರಿಗಳನ್ನ open ಮಾಡ್ತೀವಿ. ಜನ ಸುರಿಯೋದ್ ಬದಲು ತಗೊಂಡೋಗಿ ಮಾರಾಟ ಮಾಡಲಿ. We will ensure minimum price for farmers. We will ensure 100% dedicated ನಮ್ಮ ಮಣ್ಣಲ್ಲಿ ತಯಾರಾದ ನೀರು ಮತ್ತೆ ಆಮೇಲೆ ಬೆಳೆಯನ್ನ ಜನರಿಗೆ ಮಾಡಕ್ಕೋಸ್ಕರ ಏನ್ ಬೇಕೋ ಅದನ್ನ ಮಾಡ್ತೀವಿ. We will stop land acquisition. ಬೇಕಾ ಇವತ್ತಿನ ಮಾರುಕಟ್ಟೆ ಬೆಲೆನಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ. ಕೆಡಿಬಿ ಅಂತ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳೋದು, ಯಾರೋ ರೀನಾ ರಾಯ್ ಅಂತವ್ರಿಗೆ 10 ಎಕರೆ ಕೊಡೋದು ಮಾಫಿಯಾಗಳು ನಡ್ಸಕ್ಕೋಸ್ಕರ. ಅವಶ್ಯಕತೆ ಇದ್ರೆ ಮಾತ್ರ ಫ್ಯಾಕ್ಟರೈಸೇಷನ್, ಅದು ಜೆನ್ಯೂನ್ ಇದ್ರೆ ಮಾತ್ರ. ಅದರಲ್ಲೂ ಅಷ್ಟೇ 50% ಸ್ಟೇಕ್ಸ್ ನಮ್ಮ ರೈತರು ಕೊಡಬೇಕಾಗತ್ತೆ. ಏರ್ಪೋರ್ಟ್ ಮಾಡ್ತೀರಾ, ಅದರಲ್ಲಿ 50% ಬರೋಂತ ಲಾಭನ ಲ್ಯಾಂಡ್ ಓನರ್ಸ್ ಕೊಡಿ, ಮಾರ್ಕೆಟ್ ಪ್ರೈಸ್ ಕೊಟ್ಟು. We will ensure ನಮ್ಮ ದೇಶದ ರೈತರು, ನಮ್ಮ ರಾಜ್ಯದ ರೈತರು ಶ್ರೀಮಂತರಾಗಬೇಕು. ಅವ್ರ ಜೋಬಲ್ಲ they should run in BMW. ಸಾಮಾನ್ಯ ಜನರ ಜೇಬಲ್ಲಿ, ಅಕೌಂಟ್ ಅಲ್ಲಿ, ಮುಖದಲ್ಲಿ ದುಡ್ಡಿರ್ಬೇಕು. ಆ ದುಡ್ಡಿದಾಗ ನಗು ಬರ್ತದೆ. ಮಕ್ಕಳಿಗೆ ತಕ್ಷಣ ಅಯ್ಯೋ 2 ಲಕ್ಷ 3 ಲಕ್ಷ ಫೀಸ್ ಕಟ್ಬೇಕು, ನಾನು ಮಕ್ಳಿರೋದು ಬೇಡ ಅಂತಾರೆ. ಮಕ್ಕಳು ನೀವಿರ್ರಿ, ನಮ್ಮ ಸರ್ಕಾರ ಅವ್ರಿಗೆ ಎಜುಕೇಶನ್ ಕೊಡುತ್ತೆ, ಅವ್ರಿಗೆ ಆರೋಗ್ಯ ಕೊಡುತ್ತೆ, ಅವ್ರ ಭವಿಷ್ಯ ನಿರ್ಮಾಣ ಮಾಡುತ್ತೆ. Be free to liberate children, we welcome it. ತುಂಬಾ ಮಾಡಬೇಕು ಅಂತ ಇದೆ. ಕಾಲ್ ಸೆಂಟರ್ ಯಾವ ರೀತಿ emergency law and order problem ಆದ್ರೆ ನೀವು ಪೊಲೀಸ್ ಫೋನ್ ಮಾಡ್ತೀರಾ, ನಿಮ್ಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾ, ಡೆತ್ ಸರ್ಟಿಫಿಕೇಟ್ ಬೇಕಾ, DL ಬೇಕಾ, ಏನೇ ಬೇಕಾದ್ರೂ ಒಂದು 500 ಅಂಡರ್ ಸೆಕ್ರೆಟರಿನ ಅಪಾಯಿಂಟ್ ಮಾಡಿ we will run a government call center if I become a CM, and definitely I become a CM. ಅಷ್ಟು ಕಾನ್ಫಿಡೆನ್ಸ್ ನನಗೆ. ಯಾಕಂದ್ರೆ ನೀವೆಲ್ಲ ನಂಗೆ ವೋಟ್ ಮಾಡ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಪಾರ್ಟಿ ತಾನೇ ತಗೊಂಬರ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಸಾಮಾನ್ಯ ಜನ ರೈತರಿಗೆ ಅಲ್ಲಿ ಓಡಾಡ್ತಾರಂತ ಹೆಣ್ಮಕ್ಳು ಗಂಡ್ ಮಕ್ಳು ಆಯ್ತಾ, ಸ್ವಲ್ಪ ಜೋರಾಗಿ ಮಾತಾಡಿ, ಎಲ್ಲರಿಗೂ ಒಂದು ಟಿಕೆಟ್ ಕೊಡೋಣ, ಗೆದ್ಕೊಂಬನ್ನಿ. ಕೈಲಾದಂತ ಸಹಾಯನೂ ಕೂಡ ನಾನು ಮಾಡಿಸ್ತೀನಿ, ಫಂಡಿಂಗ್ ಕೂಡ ಮಾಡಿಸ್ತೀನಿ. I want good people, legitimate people, non corrupt people to participate and become MLA and MP. That's my mission. ಅಲ್ರಿ, ಕರ್ನಾಟಕದಲ್ಲಿರೋ ಜನರುಗಳಿಗೆ ಮುಖದಲ್ಲಿ ನಗು ತರಬೇಕು. ಮಿಷನ್ ಸ್ಮೈಲ್ ಕರ್ನಾಟಕಕ್ಕೆ ತಪ್ಪಾ? ಭ್ರಷ್ಟಾಚಾರ ಮುಕ್ತ ಸಮಾಜ ತಪ್ಪಾ? ನಾರ್ಕೋಟಿಕ್ಸ್ ಡ್ರಗ್ಸ್ ಮುಕ್ತ ಸಮಾಜ ತಪ್ಪಾ? ನೀವು ಮಕ್ಕಳು ಎಷ್ಟು ಜನ ಎತ್ಕೊಳ್ಳಿ, ಎಜುಕೇಶನ್ ಫ್ರೀ ಕೊಡ್ತೀವಿ ನಾವು, ಮತ್ತೆ ಹೆಲ್ತ್ ಫ್ರೀ ಕೊಡ್ತೀವಿ. ಯಾವ್ದು ಆಸ್ಪತ್ರೆಗೆ ಹೋದ್ರು ನಿಮ್ಗೆ ಫ್ರೀ. ಎತ್ಕೊಳ್ಳಿ ಮಕ್ಕಳನ್ನ, ಏನ್ ತಪ್ಪೇನಿದೆ? ಮಕ್ಕಳು ಮಾಡ್ಕೊಳಕ್ಕೂ ಟೆನ್ಷನ್ ತಗೊಂಬೇಕಾ? ಮಾಡ್ಕೊಳ್ಳಿ, ಏನ್ ತಪ್ಪೇನಿಲ್ಲ. This is my mission. ಹಾಗಾಗಿ ಏನಾಗುತ್ತೆ, you will be the deciding factor. ನೀವು ದುಡಿಯುವಂತ ಎಲ್ಲಾ ದುಡ್ಡನ್ನ ಸರ್ಕಾರಗಳು, ಎರಡು ಸರ್ಕಾರಗಳು ಒಂದು 60-70% ತಿಂದಾಕ್ಬಿಡ್ತವೆ ಟ್ಯಾಕ್ಸ್ ರೂಪದಲ್ಲಿ. ಉಳಿಯೋದು 30%. ಅದ್ರಲ್ಲಿ ಭವಿಷ್ಯ ಹೆಂಗ್ ಮಾಡಕ್ಕಾಗತ್ತೆ? ಯಾವ ದುಡ್ಡು ರಾಜಕಾರಣಿಗಳ ಹತ್ರ ಇದೆ, ಯಾವ ದುಡ್ಡು ಭ್ರಷ್ಟ ಅಧಿಕಾರಿಗಳ ಹತ್ರ ಇದೆ, ಯಾವ ದುಡ್ಡು